ಇಲ್ಲಿ ಮಾತ್ರ ಹೋಲ್ಸೇಲ್ ಸಿಗೋದು ಬೆಂಗಳೂರಲ್ಲಿ.
ಓಕೆ.
ಇಲ್ಲಿಂದ ಬೇರೆ ಕಡೆ ತಗೊಂಡೋಗೋರು ಲಾಭಕ್ಕೆ ಮಾರ್ತಾರೆ.
ಹಾಂ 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 ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವತ್ತು ಬಂದಿದ್ದೀನಿ ಬೆಂಗಳೂರಿನ ಸೊಪ್ಪಿನ ಮಾರ್ಕೆಟ್ಗೆ. ಇದು 24 ಗಂಟೆ ನಿರಂತರವಾಗಿ ಸೊಪ್ಪಿನ ವ್ಯವಹಾರ ನಡೀತಾ ಇರುತ್ತೆ. ಅದು ಹೋಲ್ಸೇಲ್ ರೇಟಲ್ಲಿ ನಿರಂತರವಾಗಿ ಟಾಟಾ ಏಸು ಅಥವಾ ಟ್ರಕ್ಗಳಲ್ಲಿ ಬೇರೆ ಬೇರೆ ಹಳ್ಳಿಗಳಿಂದ, ಬೇರೆ ಬೇರೆ ಸ್ಟೇಟ್ಗಳಿಂದ ಸೊಪ್ಪುಗಳು ಬರ್ತಾನೆ ಇರುತ್ತೆ. ರೇಟ್ ಅಂತೂ ಸೀಸನ್ಗೆ ತಕ್ಕಂತೆ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಸಿಗದೇ ಇರೋಂಥ ಸೊಪ್ಪೇ ಇಲ್ಲ. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, sabbakki ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಹೀಗೆ ಪ್ರತಿ ಎಲ್ಲ ಥರದ ಸೊಪ್ಪುಗಳು ಸಿಗುತ್ತೆ. ಬನ್ನಿ, ಇನ್ನೂ ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನ ಈ ಮಾರ್ಕೆಟಲ್ಲಿ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಬ್ರದರ್ ನಮಸ್ಕಾರ, ಏನು ನಿಮ್ಮ ಹೆಸರು?
ಹಾಂ, ಹೇಳಿ. ಅರುಣ್ ಅಂತ.
ಅರುಣ್ ಅವರೇ, ನೀವು ಎಷ್ಟು ವರ್ಷದಿಂದ ಮಾರ್ಕೆಟಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
3 ವರ್ಷ ಆಯ್ತು.
3 ವರ್ಷದಿಂದ. ಓಕೆ, ಇದು ಸೊಪ್ಪಿಗೆ ಹೋಲ್ಸೇಲ್ ಮಾರ್ಕೆಟ್ ಇದು KR ಮಾರ್ಕೆಟಲ್ಲಿ?
ಹಾಂ, ಬೆಂಗಳೂರಿಗೆ ಇದೇ ಹೋಲ್ಸೇಲ್ ಮಾರ್ಕೆಟ್.
ಓಕೆ, ಬರೀ ಸೊಪ್ಪುಗಳಿಗೆ ಪ್ರತಿ ಎಲ್ಲದಕ್ಕೂ?
ಎಲ್ಲ ಪ್ರತಿಯೊಂದು ಸಿಗುತ್ತೆ ಇಲ್ಲಿ, ಏನು ಸಿಗಲ್ಲ ನನಗೆ.
ಓಕೆ,
15 ರೂಪಾಯಿ ಅದು. ಹಾಂ, 20. ಹಾಂ, 10 ಕಡೆ 11 ಗಂಟೆ ಎತ್ಕೊಳ್ಳಿ, 200 ರೂಪಾಯಿ ಕೊಡಿ. ಇಲ್ಲ, ಬೆಲೆ ಕಮ್ಮಿ ಇಲ್ಲ, 20 ರೂಪಾಯಿ ಒಂದು ಕಟ್ ಸಣ್ಣ.
ಇಲ್ಲಿ ಯಾವ ಸೊಪ್ಪು ಸಿಗುತ್ತೆ ಇವರ?
ಎಲ್ಲ ಪ್ರತಿಯೊಂದು ಎಲ್ಲ ಥರ ಸೊಪ್ಪು ಸಿಗುತ್ತೆ.
ಹಾಂ ಹಾಂ ಓಕೆ, ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಈ ಮಾರ್ಕೆಟು?
ಬೆಳಿಗ್ಗೆ ಈಗ 10 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಇರುತ್ತೆ.
ಓಕೆ,
ಮತ್ತೆ ರಾತ್ರಿ 9 ಗಂಟೆಗೆ ಫ್ರೆಶ್ ಐಟಮ್ ಬರುತ್ತೆ.
ಹಾಂ ಹಾಂ
9 ಗಂಟೆಯಿಂದ ಬೆಳಗ್ಗೆ 10 ಗಂಟೆವರೆಗೂ.
ಓಕೆ. ಸೊ ಇವೆಲ್ಲ
ನಾನು ಯಾರಿಗೂ ಹಾಕಿಲ್ಲ, ಅವ್ರು ಕೇಳ್ತಾರೆ 15 ರೂಪಾಯಿ.
ಓಕೆ, 10 ಗಂಟೆ ಮೇಲಿಂದ ಬೇರೆ ಬೇರೆ ಸೊಪ್ಪುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತಾ?
ಹಾಂ ಹೌದು, ಎಲ್ಲ ಥರ ಸೊಪ್ಪು ಬರುತ್ತೆ.
ಓಕೆ, ಸೊ ಫಸ್ಟ್ ಬರೋದೇ ಇಲ್ಲಿಗೆ, ಇಲ್ಲಿಂದ
ಫಸ್ಟು ಬರೋದು ಇಲ್ಲಿಂದ ಎಲ್ಲ ಮಾರ್ಕೆಟ್ಗೂ ಡಿವೈಡ್ ಆಗುತ್ತೆ.
ಓಕೆ,
ಇಲ್ಲಿ ಮಾತ್ರ ಹೋಲ್ಸೇಲ್ ಸಿಗೋದು ಬೆಂಗಳೂರಲ್ಲಿ.
ಇಲ್ಲಿ ಓಕೆ.
ಇಲ್ಲಿಂದ ಬೇರೆ ಕಡೆ ತಗೊಂಡೋಗೋರು ಲಾಭಕ್ಕೆ ಮಾರ್ತಾರೆ.
ಹಾಂ ಹಾಂ ಹಾಂ. ಈಗ ನಿಮ್ಮ ಹತ್ರ ಸೀಸನಲ್ಲಿ ಇವತ್ತು ಕೊತ್ತಂಬರಿ ಸೊಪ್ಪು ಏನು ರೇಟ್ ಇದೆ ಇವತ್ತು?
ಇವತ್ತು ಬಂದು 10 ರೂಪಾಯಿ, 15 ರೂಪಾಯಿ.
ಈಗ ನಾನೇ ಅಂಗಡಿ ವ್ಯಾಪಾರ ಮಾಡಬೇಕು ಅಂತ ಇಟ್ಕೊಳ್ಳಿ, ಈಗ ನಿಮ್ಮ ಹತ್ರ ಒಂದು 100 ಕಟ್ಟು ತೊಗೊಂಡು ಹೋಗ್ತೀನಿ, 15 ರೂಪಾಯಿ ಕೊಟ್ಟು ನಾನು ಎಷ್ಟಕ್ಕೆ ಮಾರಬೇಕು ಒಂದು ಸೊಪ್ಪನ್ನ?
ಹಾಂ, ನೀವು 30 ರೂಪಾಯಿ ಮಾರ್ತೀರಾ?
30 ರೂಪಾಯಿಗೆ. ಓಕೆ. ಸೊ ರೈತರು ಬೆಳೆದಿದ್ದು ನೇರವಾಗಿ ಇಲ್ಲಿಗೆ ಬರುತ್ತೆ.
ಹಾಂ, ರೈತರು ಬೆಳೆದು ನೇರವಾಗಿ ಇಲ್ಲಿಗೆ ಬರೋದು.
ಓಕೆ
ನಮ್ಮದು ರೈತರದ್ದು ವ್ಯವಹಾರ, ಮಧ್ಯದಲ್ಲಿ ಯಾರು ಇರಲ್ಲ.
ಓಕೆ ಓಕೆ ಓಕೆ. ರೈತರು ನಿಮಗೆ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ, ನೀವು ಹೆಂಗೆ?
ರೈತರು ನಮಗೆ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ, ನಾವು ಇಲ್ಲಿ ಮಾರೋರು ಕೊಡ್ತೀವಿ,
ಓಕೆ, ನೀವು ರೈತರ ಹತ್ರ ಎಷ್ಟಕ್ಕೆ ತಗೋತೀರಾ?
ಮಧ್ಯವರ್ತಿ. ನಾವು ರೈತರ ಹತ್ರ ಏನ್ ಬಜಾರ್ ಹೆಂಗಿರುತ್ತೆ ಹಂಗೆ.
ಹಾಂ ಓಕೆ. ನೋಡಿ, ಈ ಥರ ಬೇರೆ ಬೇರೆ ಲಾರಿಗಳಲ್ಲಿ ಬೇರೆ ಬೇರೆ ಐಟಮ್ ಬರ್ತಾನೆ ಇರುತ್ತೆ. ಸೊ ಇವಾಗ ಕಾರ್ನ್ ಬಂದಿದೆ. ಸೊ ಅದು ಬಂದು ಅದು ಅನ್ಲೋಡ್ ಮಾಡಿ ಹೋಗುತ್ತೆ. ಇದು ಕರಿಬೇವಿನ ಸೊಪ್ಪಿನ ರಾಶಿ. ಸೊ ಆವಾಗಲೇ ನೋಡಿದ್ದು ಕೊತ್ತಂಬರಿ ಸೊಪ್ಪಿನ ರಾಶಿ. ಹೀಗೆ ಬೇರೆ ಬೇರೆ ಬಂಚ್ಗಳಲ್ಲಿ ಬೇರೆ ಬೇರೆ ಸೊಪ್ಪುಗಳು ಸಿಗ್ತಾನೆ ಇರುತ್ತೆ.
Sir ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಆದಿಲ್ ಅಹಮದ್ ಅಂತ ಸರ್.
ಆದಿಲ್ ಅಹಮದ್.
ಹಾಂ
ಸೊ ನೀವು ಈ ಮಾರ್ಕೆಟಲ್ಲಿ ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ ಸರ್?
ಸರ್, ಸುಮಾರು ಒಂದು ಆಲ್ರೆಡಿ ಒಂದು 20 ವರ್ಷ ಆಯ್ತು ಸರ್.
20 ವರ್ಷದಿಂದ ಅಲ್ಲಿ ವ್ಯವಹಾರ ಮಾಡ್ತಿದ್ದೀರಾ.
20 ವರ್ಷ ನಮ್ಮ ಅಪ್ಪ ಕಾಲಿಂದ ಮಾಡ್ತಾ ಇರೋದು.
ಓಕೆ.
ನಮ್ಮ ಅಪ್ಪ ಮಾಡ್ತಾಯಿದ್ರು, ನಮ್ಮ ಅಣ್ಣ ಮಾಡ್ತಾಯಿದ್ರು, ಇವಾಗ ನಾವು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಓಕೆ. ನೀವು ಮುಖ್ಯವಾಗಿ ಏನೇನು ಡೀಲ್ ಮಾಡ್ತೀರಾ ಸರ್ ಇಲ್ಲಿ?
ಸರ್, ಜೋಳ ಬಿಟ್ಟರೆ ಬೇರೆ ಏನು ಮಾಡಲ್ಲ ಸರ್.
ಜೋಳ. ಓಕೆ. ಜೋಳ ನೀವು ಹೋಲ್ಸೇಲ್ ತಂದಿದ್ದನ್ನ ನೀವು ಹೋಲ್ಸೇಲ್ ರೇಟಲ್ಲಿ ಬೈ ಮಾಡ್ತೀರಿ.
ಓಕೆ ಸರ್.
ಸೊ ಬಂದು ಇಡೀ ಮಾರ್ಕೆಟ್ಗೆ ಸಪ್ಲೈ ಮಾಡ್ತೀರಿ
ಬೆಂಗಳೂರಿಗೆ ಸಪ್ಲೈ ಆಗುತ್ತೆ ಸರ್ ಇಲ್ಲಿಗೆ, ಇಲ್ಲಿಂದ ಬೇರೆ ಕಡೆ ಎಲ್ಲೂ ಬರಲ್ಲ ಜೋಳ ಇಲ್ಲಿ ಬಿಟ್ಟರೆ.
ಇಲ್ಲಿಂದ. ಓಕೆ. ಹಾಂ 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 ಓಕೆ. ಇಲ್ಲಿ ನಿಮಗೆ ಗೊತ್ತಿರಂಗೆ ಜೋಳ ಎಲ್ಲೆಲ್ಲಿಂದ ಬರುತ್ತೆ ಸರ್ ಇಲ್ಲಿಗೆ?
ನಮ್ಮ ದೊಡ್ಡಬಳ್ಳಾಪುರ, ಮೈಸೂರು, ಕೆಂಗೇರಿ ಆ ಸೈಡು, ಇಲ್ಲಿ ಕನಕಪುರ, ಈ ಸೈಡ್ ನೋಡಿದ್ರೆ ಸೂಲಿಬೆಲೆ, ಹೊಸಕೋಟೆ, ಕೋಲಾರ, ಇಲ್ಲ ಅಂದ್ರೂ ಮಂಡ್ಯ, ಹಾಸನ
ಹಾಂ. ಓಕೆ ಓಕೆ. ಹಾಂ ಹಾಂ. ಓಕೆ. ಹಾಂ. ಓಕೆ ಓಕೆ. ಆ್ಯಕ್ಚುಲಿ ಈ ಮುಸ್ಕಿನ ಜೋಳ ಅಂತಲ್ಲ, ಏನಂತಾರೆ ಇದಕ್ಕೆ?
ಸರ್. ನಾಟಿ ಜೋಳ
ಓಕೆ, ನಾಟಿ ಜೋಳ. ಇದು ಆ್ಯಕ್ಚುಲಿ ಮುಖ್ಯವಾಗಿ ಬೆಳೆಯೋದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಬೆಳೀತಾರಲ್ಲ.
ಅವರು ಇದಕ್ಕೆ ಮಕ್ಕೆ ಬೇರೆ ಫೀಟ್ಗೆ ಮಾಡ್ತಾರೆ.
ಹಾಂ ಹಾಂ ಹಾಂ.
ಕೋಳಿ ಫೀಟ್ ಬರುತ್ತಲ್ಲ, ಅದಕ್ಕೆ ಹಾಕ್ತಾರೆ ಅವರು.
ಓಕೆ. ಇದು ಯಾವುದಕ್ಕೆ ಯೂಸ್ ಆಗುತ್ತೆ?
ಇದು ತಿನ್ನಕ್ಕೆ, ತಿನ್ನೋದು.
ತಿನ್ನೋದಕ್ಕೆ. ಓ ತಿನ್ನೋದೇ ಬೇರೆ.
ಇದು ಬಿತ್ತನೆ ಬೇರೆ, ತಿನ್ನೋದು ಬೇರೆ, ಕೋಳಿಗೆ ಬೇರೆ. ಅದು ಮಳೆ ನೀರ್ಗೆ ಹಾಕ್ತಾರೆ, ಒಳ್ಳೆ ನೀರ್ಗೆ ಹಾಕ್ತಾರೆ.
ಓಕೆ.
ಇದು ಬೋರ್ ನೀರ್ದು ಹಾಕೋದು ಜೋಳ ಇದು.
ಹಾಂ. ಓಕೆ. ಸೊ ಇದು ತಿನ್ನೋದಕ್ಕೆ ಮಾತ್ರ ಯೂಸ್ ಮಾಡ್ತಾರೆ.
ತಿನ್ನೋದು ತಿನ್ನೋದು ತಿನ್ನೋದು.
ಈಗ ಹೋಟೆಲ್ಗಳಲ್ಲಿ ಕಾರ್ನ್ ಪೌಡ್ರ್ ಯೂಸ್ ಮಾಡ್ತಾರಲ್ಲ, ಅದಕ್ಕೆಲ್ಲ ಇದನ್ನೇ ಬಳಸೋದು.
ಅದೇ ಅದು ನಮ್ಮ ದಾವಣಗೆರೆ, ಬೆಳಗಾಮು ಹತ್ ಕಡೆ ಬೆಳಿತಾರಲ್ಲ ಅದು
ಹಾಂ ಹಾಂ ಹಾಂ. Okay okay okay. So ಇದರಲ್ಲಿ ನಿಮ್ಮ ಮೆಕ್ಕೆತೆನೆಯಲ್ಲಿ ಎಷ್ಟು ವೆರೈಟಿ ಇದೆ ಸರ್ ನಿಮ್ಗೆ ಗೊತ್ತಿರಂಗೆ?
ಸರ್. ಗೊತ್ತಿಲ್ಲ ಸರ್ ನಮಗೆ ಅಷ್ಟೈತೆ.
<laughs> Okay okay. So rate ಕೂಡ ಮಾರ್ಕೆಟ್ ಸೀಸನ್ಗೆ ತಕ್ಕಂತೆ ವೇರಿ ಆಗ್ತಾ ಇರುತ್ತೆ.
ಹಾಂ, ಸೀಸನ್ ಹೆಂಗಿರುತ್ತೆ ಹಂಗಿರುತ್ತೆ ಸರ್.
ಓಕೆ ಓಕೆ. ನೀವೇನು ಈ ಥರ ಲಾರಿ ಗಂಟ್ಲೆ ತೊಗೊಂಡ್ಬಿಡ್ತೀರಾ ಸರ್ ಆ್ಯಕ್ಚುಲಿ?
ಹೌದು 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 ಹೌದು.
ಓಕೆ
ನಾವು ರೈತರಿಂದ ಪರ್ಚೇಸ್ ಮಾಡಿ ತೊಗೊಂಡು ಬಂದ್ತೀರಿ ಸರ್.
okay okay. ಇದು ಮಾರ್ಕೆಟ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ಸರ್ ಆ್ಯಕ್ಚುಲಿ?
ಸರ್, ಬೆಳಿಗ್ಗೆ 4:30ರಿಂದ 10 ಗಂಟೆವರೆಗೂ.
10 ಗಂಟೆವರೆಗೂ. ಅಂದರೆ ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ಐಟಮ್ಸ್ ಬರ್ತಾನೆ ಇರುತ್ತಾ?
ಇಲ್ಲಿಂದ ಈಗ ಐತಲ್ಲ, ಬೇರೆ ಜೋಳದ ವ್ಯಾಪಾರನೇ ಆಗೋದು.
ಓ, ಇಲ್ಲಿ ಬರೀ ಜೋಳದ ಮಾತ್ರ.
ಇಲ್ಲೆಲ್ಲ ಕೊತ್ತಂಬರಿ ವ್ಯಾಪಾರ,
ಓಕೆ ಓಕೆ. ಕೊತ್ತಂಬರಿ ಮಾತ್ರ, ಬೇರೆ ಬೇರೆ ಥರ ಸೊಪ್ಪುಗಳು ಬರುತ್ತೆ ಸರ್ ಅಲ್ಲಿ?
ಸೊಪ್ಪು ಎಲ್ಲ ಸೊಪ್ಪುಗಳು ಬರುತ್ತೆ, ಎಲ್ಲ ಸೊಪ್ಪುಗಳು, ಕರ್ಬೇವಿನ ಸೊಪ್ಪು ಹಿಡ್ದಂದ ಎಲ್ಲ ಸೊಪ್ಪುಗಳು.
ಎಲ್ಲ ಸೊಪ್ಪುಗಳು ಬರುತ್ತೆ. ಹಾಂ ಹಾಂ ಹಾಂ. ಎಲ್ಲ ನೀವೇ ಸಪ್ಲೈ ಮಾಡ್ತೀರಾ ಅಥವಾ ನಿಮ್ಮ ಹತ್ರ ಬಂದು ಬೇರೆಯವ್ರು ತೊಗೊಂಡು?
ಇಲ್ಲ, ಪಾರ್ಟಿಯವರೇ, ಡೈರೆಕ್ಟ್ ಪಾರ್ಟಿಯವರು, ಚಿಲ್ಲರೆ ಮಾಡೋರು, ಬೀದಿನಾಗ ಮಾಡೋದು, ಮಾರ್ಕೆಟಾಗ ಮಾಡೋರು ಅವರೇ ಬಂದು ತೊಗೊಂಡು ಹೋಗ್ತಾರೆ ಸರ್.
ಓಕೆ. ಹಾಂ ಹಾಂ. ಓಕೆ ಓಕೆ. ಸೊ ಬೇರೆ ಈ ಮಾರ್ಕೆಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ್, ಆ ಕಾಲಿಂದ ಚೆನ್ನಾಗೈತೆ, ಈಗಲೂ ಚೆನ್ನಾಗೈತೆ, ಹಿಂಗೆ ಇರೋಣ ಸರ್.
Okay,
super ಆಗೈತೆ sir market.
thank you so much.
Okay.
Thank you.
ನೋಡಿದ್ರಲ್ಲ ಆತ್ಮೀಯರೇ, KR ಮಾರ್ಕೆಟ್ನಲ್ಲಿ ಸೊಪ್ಪಿನ ಮಾರ್ಕೆಟ್ ಹೇಗಿದೆ ಅಂತ. ಸೊ ನಿಮಗೂ ಯಾರಿಗಾದರೂ ಮನೆ ದೊಡ್ಡ ಫಂಕ್ಷನ್ ಇದ್ದರೆ ಅಥವಾ ಸೊಪ್ಪಿನ ವ್ಯಾಪಾರ ಅಂಗಡಿಗಳಿಗೆ ತಂದು ಮಾರಬೇಕು ಅನ್ನೋಂಗಿದ್ರೆ ಖಂಡಿತ ಬೆಳಗ್ಗೆ 4 ಗಂಟೆ ಅಥವಾ 5 ಗಂಟೆಗೆ ಎದ್ದು ಬಂದರೂ ಆಯಿತು. ಸೊ ಇಲ್ಲಿ ನಿಮಗೆ ಕಣ್ಣಿಗೆ ಬೇಕಾದ ಸೊಪ್ಪುಗಳು ಸಿಗುತ್ತೆ. ಅಥವಾ ಇನ್ನೂ ಬೇರೆ ಬೇರೆ ಥರ ಸೊಪ್ಪು ಬೇಕಂದರೆ 10 ಗಂಟೆ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಖಂಡಿತ ಬನ್ನಿ, ಸೊಪ್ಪನ್ನು ತಗೊಳ್ಳಿ, ಬಿಸ್ನೆಸ್ ಮಾಡಿ. ಅತಿ ಕಡಿಮೆ ರೇಟ್ಗಂತೂ ಸೊಪ್ಪು ಸಿಗುತ್ತೆ. ಸೊ ನೀವು ತಂದು 1 to double ರೇಟ್ಗೆ ನಿಮ್ಮ ಶಾಪ್ಗಳಲ್ಲಿ ಮಾರ್ಕೋಬೋದು. ಸೊ ಫಂಕ್ಷನ್ಗಳಿಗೆ ಜಾಸ್ತಿ ಸೊಪ್ಪು ಬೇಕಿದ್ರೆ ಖಂಡಿತ ಹೋಗೋದ್ರಿಂದ ಮಾರ್ಕೆಟ್ಗೆ ಸೊ ಒಂದಲ್ಲ ಒಂದು ಕಡೆ ಕಣ್ಣಿಗೆ ಬೇಕಾದ ಸೊಪ್ಪನ್ನು ತರ್ಬೋದು.
ಕೇಳಿದ್ರಲ್ಲ ಆತ್ಮೀಯರೇ, KR ಮಾರ್ಕೆಟ್ನ ಸೊಪ್ಪಿನ ಕಥೆಯ. ನಾಳೆ ಮತ್ತೊಂದು ವಿಶೇಷವಾದ ಕಥೆಯ ಜೊತೆ, ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.